Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಮೂರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಿತವಾಗಿ ನಲುಗಿದ ಹೃದಯ ಭಾಗ ನಾಲ್ಕು. ನೆರೆದಿದ್ದವರು ಎಲ್ಲರೂ ಎಂಗೇಜ್ಮೆಂಟ್ ನಿಂತು ಹೋದ ಸೂಚನೆ ಸಿಕ್ಕಿದೊಡನೆ ಗುಸುಗುಸು ಮಾತನಾಡುತ್ತಲೇ ತಮ್ಮ ತಮ್ಮ ಮನೆಗಳತ್ತ ತೆರಳಿದ್ದರು. ಇಷ್ಟೊತ್ತು ಲೈಟಿಂಗ್ಸ್ ಹಾಗೂ ಹೂಗಳಿಂದ ಕಳೆಗಟ್ಟಿದ ವೇದಿಕೆ ಈಗ ಬಿಕೋ ಎನ್ನುತ್ತಿತ್ತು. ತಾನು ಮಾಡಿದ್ದ ಕಾರ್ಯಕ್ಕೆ ಒಂಚೂರು ಬೇಜಾರು ಪಶ್ಚಾತ್ತಾಪವಿಲ್ಲದೆ ಸೀದಾ ಮನೆ ಒಳಗೆ ಬಂದಳು ಆರಾಧ್ಯ. ಅವಳ ಹಿಂದೆಯೇ ಬಂದ ಅಂಕುಶ್, ಏನಕ್ಕ ಹೀಗ್ ಮಾಡಿದ್ದೀಯಾ ಎಂದ. ಇನ್ ಹೇಗ್ ಮಾಡ್ಬೇಕು? ಆ ರೋಮಿಯೋ ಜೊತೆ ನಿಶ್ಚಿತಾರ್ಥ ಮಾಡಿಕೊಳ್ಬೇಕಿತ್ತ? ಕೂದಲು ಹಾರಿಸುತ್ತಾ ಕೇಳಿದ್ದಳು. ಅವಳ ವಾಕ್ಯ ಪೂರ್ಣವಾಗುವ ಮುನ್ನವೇ ರಂಗನಾಥ್ರವರ ಬೆರಳಚ್ಚು ಅವಳ ಬಲಗೆನ್ನೆಯ ಮೇಲೆ ಸ್ಥಾನ ಪಡೆದಿತ್ತು. ಅಪ್ಪ ಎಂದಳಷ್ಟೇ. ಮತ್ತೊಂದು ಕೆನ್ನೆಗೆ ಬಲವಾಗಿ ಬೀಸಿದರು. ಹುಟ್ಟಿದಾಗಿನಿಂದ ಮಗಳಿಗೆ ಇರುವೆ ಕಚ್ಚದ ಹಾಗೆ ನೋಡಿಕೊಂಡವರು ಇಂದು ಮೊದಲ ಬಾರಿಗೆ ಮಗಳ ಮೇಲೆ ಕೈ ಮಾಡಿದ್ದರು. ತಲೆ ಮೇಲೆ ಕೈ ಹೊತ್ತು ಕುಸಿದು ಕುಳಿತರು. ಶ್ರೀ ಎಂದು ಪಾವನಿ ಮುಂದೆ ಬಂದರು ಅಷ್ಟೇ. ನೋಡು, ಈ ನಮ್ಮ ಮಗಳು ಏನು ಮಾಡಿದ್ದಾಳೆ ಅಂತ. ಎರಡು ವರ್ಷ ಒಂದು ಹುಡುಗನನ್ನು ಪ್ರೀತಿಸಿ, ಅಲ್ಲ ಪ್ರೀತಿಸುವ ಥರ ನಾಟಕ ಮಾಡಿ ಅವನ ಹಿಂದೆ ಮುಂದೆ ಸುತ್ತಿ ಸುತ್ತಿಸಿ ತಿರುಗಾಡಿ ತನ್ನ ಹೆಸರಿನೊಂದಿಗೆ ಅವನ ಹೆಸರು ಸೇರಿಸಿ, ಅಪ್ಪ ಅವನೆಂದರೆ ನನಗೆ ಇಷ್ಟ ಎಂದು ನನ್ನ ಬಳಿಯೂ ಸುಳ್ಳು ಹೇಳಿ ನಂಬಿಸಿ ಇಡೀ ಊರನ್ನು ಕರೆಸಿ ನಿಶ್ಚಿತಾರ್ಥ ಮಾಡುವ ಸಮಯಕ್ಕೆ ಎಲ್ಲರ ಎದುರು ರಾಜಾರೋಷವಾಗಿ ನಿಶ್ಚಿತಾರ್ಥ ಮುರಿದುಕೊಂಡು ನಿಂತಿದ್ದಾಳೆ. ನೋಡು ನೋಡು ಪಾವನಿ, ನಮ್ಮ ಮಗಳ ಅವತಾರವನ್ನು ನೋಡು. ಎದ್ದು ಹೆಂಡತಿಯನ್ನು ಎಳೆತಂದು ಮಗಳ ಮುಂದೆ ನಿಲ್ಲಿಸಿದ್ದರು. ಆ ಹುಡುಗನ ಭಾವನೆಗಳೊಂದಿಗೆ ಆಟವಾಡಿ ನಂಬಿಸಿ ಮೋಸ ಮಾಡಿ ಕಿಂಚಿತ್ತೂ ಅದರ ಪರಿವೇ ಇಲ್ಲದೆ ಎಲ್ಲರ ಮುಂದೆ ನನ್ನ ಮರ್ಯಾದೆ ಮೂರು ಕಾಸಿಗೆ ಹರಾಜು ಹಾಕಿ ಹೇಗೆ ಕಲ್ಲು ಥರ ನಿಂತಿದ್ದಾಳೆ ನೋಡು. ಅವರ ಕಂಗಳಿಂದ ಅಶ್ರುಬಿಂದುಗಳು ಉದುರಿದ್ದವು. ಈ ಬಾರಿ ಅಂಕುಶ್ ಅಪ್ಪ ಎನ್ನುತ್ತಾ ಮುಂದೆ ಬಂದ. ಇವರಿಗೆ ಜನ್ಮ ಕೊಟ್ಟೆ ತಂದೆಯಾಗಿ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸುವುದಲ್ಲದೆ ಗೆಳೆಯನಂತೆ ಸಲಿಗೆ ಕೊಟ್ಟೆ, ಇವರ ತಾಳ ತಕ್ಕಂತೆ ಕುಣಿದೆ, ತಲೆ ಮೇಲೆ ಹೊತ್ತು ಸಾಕಿದೆ. ಇವರಿಗೆ ಎಲ್ಲವನ್ನೂ ಕೊಟ್ಟ ನಾನು ಒಳ್ಳೆಯ ಸಂಸ್ಕಾರ ಸಹ ಕೊಟ್ಟಿದೆ ಅಲ್ವಾ? ಅದು ಇವತ್ತು ಎಲ್ಲಿ ಹೋಯಿತು? ನನ್ನ ಕರ್ತವ್ಯಗಳನ್ನು ಮಾಡುವಾಗ ಎಲ್ಲಿ ಎಡವಿದೆ? ಇವರನ್ನು ಬೆಳೆಸುವಾಗ ಎಲ್ಲಿ ಎಡವಿದೆ? ಈ ಬಾರಿ ಅವರ ಕೈ ಹೃದಯ ಹಿಡಿದಿದ್ದರೆ ಮುಖ ಪೂರ್ತಿ ಬೆವರಿನಿಂದ ತೊಯ್ದಿತ್ತು. ಹಾಗೆ ಸೋಫಾದ ಮೇಲೆ ಹೊರಗಿದ್ದರು. ತಂದೆ ಕುಸಿದೊಡನೆ ಅವರ ಕಾಲ ಬಳಿ ಬಂದು ಕೂತಳು ಆರಾಧ್ಯ. ಅಳುತ್ತಾ ಅಪ್ಪ ಎಂದು ಹತ್ತಿರ ಬಂದಳು.
ಇನ್ನೊಂದ್ಸಲ ನಿನ್ನ ಬಾಯಿಂದ ಈ ಪದ ಬಂದರೆ ದೇಹ ಇರುತ್ತೆ, ಜೀವ ಇರಲ್ಲ. ನಿನ್ನದಲ್ಲ, ನನ್ನದು ಗುಡುಗಿದ್ದರು ರಂಗನಾಥ್. ತಂದೆ ಸ್ಥಿತಿ ಕಂಡು ಒಮ್ಮೆ ಎದರಿದ್ದ ಅಂಕುಶ್ ನಂತರ ಸಂಭಾಳಿಸಿಕೊಂಡು ತನ್ನ ಫ್ಯಾಮಿಲಿ ಡಾಕ್ಟರ್ಗೆ ಕರೆ ಕಳಿಸಿದ್ದ. ರಂಗನಾಥ್ರವರಿಗೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿತ್ತು. ಔಷಧಿಗಳ ಜೊತೆಗೆ ವಿಶ್ರಾಂತಿಯ ಅವಶ್ಯಕತೆ ಇದೆ ಎಂದು ಚಿಕಿತ್ಸೆ ನೀಡಿ ಹೋದರು. ತಾನು ವಿಜಯ್ನನ್ನು ನೋಯಿಸುವ ಭರದಲ್ಲಿ ಏನು ಮಾಡಿದ್ದೆ, ಏನು ಮಾಡಿದ್ದೇನೆ ಎನ್ನುವುದು ನಿಧಾನವಾಗಿ ಅವಳಿಗೆ ಅರಿವಾಗತೊಡಗಿತ್ತು. ತಾನು ಬಯಸಿದ್ದು ವಿಜಯ್ನನ್ನು ಅವಮಾನಿಸುವುದು, ಅದೇನೋ ಅವಳಿಗೆ ಸಿಕ್ಕಿತು. ಆದರೆ ತಂದೆಯ ಕಟುನುಡಿಗಳು, ತಿರಸ್ಕಾರ, ಕುಟುಂಬದವರ ಈ ನಿರ್ಲಕ್ಷ್ಯ, ಇದು ಯಾವುದೂ ಅವಳು ಬಯಸುತ್ತಿರಲಿಲ್ಲ. ಹೀಗೇನು ಮಾಡುವುದು? ನಡುಗಡಲಿನಲ್ಲಿ ಅಪ್ಪಳಿಸಿದ ದೊಡ್ಡದಾದ ಅಲೆಯ ಹೊಡೆತಕ್ಕೆ ಸಿಕ್ಕಿ ನಲುಗಿದ್ದ ಮೀನಿನಂತೆ ಆಗಿದ್ದಳು. ದುರಂತ ಏನೆಂದರೆ ಮುಂದಿನ ಪರಿಣಾಮದ ಬಗ್ಗೆ ಯೋಚಿಸದೆ ಕಡಲಿನಲ್ಲಿ ಕಾಲಿಟ್ಟವಳು ಅವಳೇ ಅಲ್ಲವೇ? ಇದಾದ ನಂತರ ಎಷ್ಟು ಸಲ ತಂದೆಯ ಮನವೊಲಿಸಲು ಹೋದಾಗ ಸಿಕ್ಕಿದ್ದು ತಿರಸ್ಕಾರವೇ. ಅಂಕುಶ್ ಸಹ ಮಾತನಾಡುವುದು ಬಿಟ್ಟಿದ್ದ. ಪಾವನಿರವರು ದೂರ ಉಳಿಯುವ ಪ್ರಯತ್ನ ಮಾಡಿದ್ದರು. ಆದರೂ ಹೆತ್ತ ಕರಳು ಕೇಳಬೇಕಲ್ಲ. ಆರಾಧ್ಯ ತನ್ನನ್ನು ತಾನೇ ನಾಲ್ಕು ಗೋಡೆಗಳ ಮಧ್ಯೆ ಬಂಧಿಸಿ ಇಟ್ಟಿದ್ದಳು. ಯಾರೊಂದಿಗೂ ಮಾತಿಲ್ಲ, ಹೊರಬರುವುದು ಅಪರೂಪವಾಗಿ ಬಿಟ್ಟಿತ್ತು. ಪಾವನಿರವರು ಊಟ ತಿಂಡಿ ಕೋಣೆಗೆ ಕಳಿಸಿಕೊಟ್ಟರೆ ಒಮ್ಮೊಮ್ಮೆ ತಿನ್ನುತ್ತಿದ್ದಳು, ಒಮ್ಮೊಮ್ಮೆ ಇಲ್ಲ. ಕೋಣೆಯಿಂದ ಹೊರಬರುವುದು ಅಪರೂಪವಾಗಿತ್ತು. ಸದಾ ಗೋಡೆಯನ್ನು ದಿಟ್ಟಿಸುತ್ತಾ ಇದ್ದು ಬಿಡುತ್ತಿದ್ದಳು. ಮಗಳು ಮಾಡಿದ್ದ ತಪ್ಪಿಗೆ ಶಿಕ್ಷೆ ಕೊಡುವ ಭರದಲ್ಲಿ ಅವಳಲ್ಲಿ ಆಗುತ್ತಿರುವ ಬದಲಾವಣೆಗಳು ತಂದೊಡ್ಡುವ ಅಪಾಯದ ಸುಳಿವಿಲ್ಲ ಮನೆಯವರಿಗೆ. ಇದ್ದ ಸ್ನೇಹಿತರು ತಮ್ಮ ತಮ್ಮ ಭವಿಷ್ಯ ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ದೂರ ಉಳಿದುಕೊಂಡಿದ್ದರು. ತಮ್ಮನಿಗಿಂತ ಹೆಚ್ಚಾಗಿ ಗೆಳೆಯ, ಹಿತೈಷಿ, ಅಣ್ಣನಂತೆ ಕಾಳಜಿ ಮಾಡುವ ಅಂಕುಶ್ ಸಹ ಮಾತು ಬಿಟ್ಟಿದ್ದ. ಇನ್ನು ವಿಜಯ್ ಅಂದು ಬೆನ್ನು ತೋರಿಸಿ ಹೊರಟವನು ಮತ್ತೆ ತಿರುಗಿ ಬರಲಿಲ್ಲ. ಅವನೊಂದಿಗೆ ಕಳೆದ ಸಮಯವೆಲ್ಲವೂ ಕಾಡುವ ನೆನಪುಗಳಾದರೆ ಅವನಿಲ್ಲದ ಪ್ರತಿ ಕ್ಷಣವೂ ವಿರಹ ವೇದನೆಯಾಗಿ ಮಾರ್ಪಟ್ಟಿತ್ತು. ಕೇಳಿದ್ದೆಲ್ಲವನ್ನೂ ಕೊಡಿಸುವ ತಂದೆ ಮುನಿಸಿಕೊಂಡಿದ್ದಾರೆ. ಏಕಕಾಲದಲ್ಲಿ ಇವರ ಎಲ್ಲರ ನಿರ್ಲಕ್ಷ್ಯ ಸಹಿಸಲಾಗಲಿಲ್ಲ. ಒಂಟಿತನ ಕಾಡಿತ್ತು. ದಿನೇ ದಿನೇ ಹೆಚ್ಚಾದ ಒಂಟಿತನ ಆರಾಧ್ಯಾಳನ್ನು ಮಾನಸಿಕವಾಗಿ ಕುಗ್ಗಿಸಿತ್ತು. ಅದನ್ನು ಎದುರಿಸಲಾಗದೆ ಡಿಪ್ರೆಷನ್ನಿಂದ ಬಳಲಾರಂಭಿಸಿದ್ದಳು. ಮೊದಲು ಮೊದಲು ಅಷ್ಟೇನೂ ಗಮನ ಕೊಡದ ಮನೆಯವರಿಗೆ ತಿಳಿಯಲಿಲ್ಲ. ಎಷ್ಟಾದರೂ ಮನೆ ಮಗಳು, ಅವಳ ಮೇಲೆ ಕೋಪವಿತ್ತು ವಿನಃ ದ್ವೇಷವಲ್ಲ.
ಸದಾ ಆರಾಧ್ಯಾಳ ಮಾತು ಹರಟೆಯಿಂದ ಲವಲವಿಕೆಯಿಂದ ಕೂಡಿರುತ್ತಿದ್ದ ಮನೆ ಮೌನವಾಗಿತ್ತು. ಮಗಳ ನಡೆನುಡಿಯನ್ನು ಸೂಕ್ಷ್ಮವಾಗಿ ಗಮನಿಸಿದ್ದರು ರಂಗನಾಥ್. ಸಮಸ್ಯೆ ಆಳ ಅರಿವಾದೊಡನೆ ಹೆಚ್ಚೇನೂ ತಡಮಾಡದೆ ಮನಃಶಾಸ್ತ್ರಜ್ಞ ಬಳಿ ಕರೆದೊಯ್ದರು. ಮಗಳೊಂದಿಗೆ ಮಾತನಾಡಲಾರಂಭಿಸಿದ್ದರು. ಅವಳು ಚಟುವಟಿಕೆಗಳಿಂದ ಕೂಡಿರುವಂತೆ ಮಾಡಿದ್ದರು. ಸಾಕಷ್ಟು ಕೌನ್ಸೆಲಿಂಗ್ ಹಾಗೂ ಆರು ತಿಂಗಳ ನಂತರ ಆರಾಧ್ಯ ಮೊದಲಿನಂತೆ ಆದಳು. ಅವಳ ಚೇತರಿಕೆ ಕಂಡ ಮನೆಯವರು ಎಲ್ಲರಿಗೂ ಅಪಾರ ಸಂತೋಷವಾಯಿತು. ಅಂಕುಶ್ ಸಹ ಅಕ್ಕನೊಂದಿಗೆ ಮೊದಲಿನ ಸಲಿಗೆಯಿಂದ ಇರತೊಡಗಿದ. ಎಲ್ಲವೂ ಸರಿ ಹೋಗಿತ್ತು. ಮತ್ತೆ ಆರಾಧ್ಯ ವಿಜಯ್ನನ್ನು ಕೇಳೋವರೆಗೆ ಈ ಬಾರಿ ಅವಳಲ್ಲಿ ಹಠದ ಬದಲಾಗಿ ಪ್ರೀತಿ ಇತ್ತು. ಬದುಕಿನ ಪೆಟ್ಟುಗಳ ಜೊತೆಗೆ ವಿಜಯ್ ಪ್ರೀತಿಯೇ ಮಗಳ ಬದಲಾದ ವ್ಯಕ್ತಿತ್ವಕ್ಕೆ ಕಾರಣ ಎಂದು ಅರಿತಿದ್ದರು ರಂಗನಾಥ್ರವರು. ಮಗಳ ಬೇಡಿಕೆಯನ್ನು ನಿರಾಕರಿಸಿ ಮೌನಕ್ಕೆ ಶರಣಾಗಿದ್ದರು. ಈ ಬಾರಿ ಅಂಕುಶ್ ಅಕ್ಕನ ಸಹಾಯಕ್ಕೆ ನಿಂತಿದ್ದ. ತನ್ನಕ್ಕ ಈ ಮೊದಲು ಹೇಗೆ ಇದ್ದರೂ ಯಾವುದೇ ಹುಡುಗನನ್ನು ಹತ್ತಿರ ಬಿಟ್ಟುಕೊಂಡವಳು ಅಲ್ಲ. ಆರಾಧ್ಯಾಳನ್ನು ಸಮೀಪಿಸಿದ್ದ ಪ್ರಥಮ ಹಾಗೂ ಕೊನೆಯ ಹುಡುಗ ಅದು ವಿಜಯ್ ಮಾತ್ರ. ಆರಾಧ್ಯ ಸಿಡುಕುತ್ತಲೇ ವಿಜಯ್ನನ್ನು ಹಚ್ಚಿಕೊಂಡಿದ್ದಳು, ದ್ವೇಷಿಸುತ್ತಲೇ ಪ್ರೀತಿಸಿದ್ದಳು. ಈ ವಿಷಯ ಆರಾಧ್ಯಾಳಿಗೆ ವಿಜಯ್ನನ್ನು ಕಳೆದುಕೊಂಡ ನಂತರ ಅರ್ಥವಾಗಿದ್ದರೆ ಅಂಕುಶ್ಗೆ ಕಾಲೇಜಿನ ದಿನಗಳಲ್ಲೇ ಅರ್ಥವಾಗಿತ್ತು. ಅದಕ್ಕಾಗಿ ವಿಜಯ್ ಮನೆಯ ವಿಳಾಸ ಹಾಗೂ ಅವನು ಈಗ ಉಪನ್ಯಾಸಕನಾಗಿ ಕೆಲಸ ಮಾಡುತ್ತಿರುವ ಕಾಲೇಜಿನ ವಿವರ ಎಲ್ಲ ಮಾಹಿತಿ ಕಲೆ ಹಾಕಿ ಆರಾಧ್ಯಾಳಿಗೆ ತಂದುಕೊಟ್ಟಿದ್ದ. ಸುಮಾರು ಒಂದೂವರೆ ವರ್ಷಗಳ ಬಳಿಕ ತನ್ನ ಮನದೊಡೆಯನನ್ನು ಅರಸಿ ಹೋಗಿದ್ದಳು. ಅದು ಆರಾಧ್ಯಾಳ ತಂದೆಗೆ ಇಷ್ಟವಾಗಲಿಲ್ಲ. ಬೇಡವೆಂದಾಗ ಬಿಸಾಕಿ ಬೇಕೆಂದಾಗ ಆರಿಸಿಕೊಳ್ಳಲು ಅವನೇನು ವಸ್ತುವೇ? ಅವನ ಅನುಮತಿ ಇಲ್ಲದೆ ಮಗದೊಮ್ಮೆ ಅವನ ಬದುಕನ್ನು ಪ್ರವೇಶಿಸುವ ಪ್ರಯತ್ನ ಸಹ್ಯವಲ್ಲ ಎಂಬುವುದು ಅವರ ವಾದ. ಅವನಿಗಾಗಿ ಮತ್ತು ಅವನ ಕ್ಷಮೆಗಾಗಿ ದಿನಾಲೂ ಅವನ ಕಾಲೇಜಿಗೆ ಹೋಗುತ್ತಿದ್ದಳು. ಹುಷಾರು ತಪ್ಪಿ ಆಸ್ಪತ್ರೆ ಸೇರಿಸಿದಾಗಲೂ ವಿಜಯ್ನಿಂದ ಮಾತಿಲ್ಲ. ಇಂದು ಆಸೆ ಕಂಗಳಿಂದ ಅವನ ಮನೆಗೆ ಹೋದರೆ ಕ್ಷಮೆಯೇನೋ ಸಿಕ್ಕಿತು, ಆದರೆ ಪ್ರೀತಿ ಇನ್ನೆಂದೂ ನನ್ನ ಜೀವನದಲ್ಲಿ ಬರಬೇಡ ಎಂದು ಬಿಟ್ಟ. ಅವನು ಇವತ್ತು ಹೇಳಿದ ಪದಗಳೇ ಕರ್ಣಪಟಲಗಳಲ್ಲಿ ಅನುರಣಿಸಿದಾಗ ಬಿಕ್ಕಿ ಬಿಕ್ಕಿ ಅತ್ತಳು. ಅತ್ತು ಅತ್ತು ಸುಸ್ತಾಗಿ ಪ್ರಜ್ಞೆ ತಪ್ಪಿದಳು. ಆರಾಧ್ಯಾಳನ್ನು ಮನೆಗೆ ಡ್ರಾಪ್ ಮಾಡಿ ಬಂದಾಗಿನಿಂದ ವಿಜಯ್ಗೆ ಒಂದು ರೀತಿ ಚಡಪಡಿಕೆ ಶುರುವಾಗಿತ್ತು. ಮೊದಲ ಪ್ರೇಮ ಮರೆಯಲು ಹೇಗೆ ಸಾಧ್ಯ? ಒಂದೂವರೆ ವರ್ಷಗಳ ನಂತರ ತಾನು ಕೆಲಸ ಮಾಡುವ ಕಾಲೇಜಿನಲ್ಲಿ ತನ್ನನ್ನು ಹುಡುಕಿ ಬಂದಾಗ, ಅವಳನ್ನು ಕಂಡಾಗ ಬಿಗಿದಪ್ಪಿ ಅತ್ತು ಬಿಡಬೇಕೆನಿಸುವಷ್ಟು ಉದ್ವೇಗವಾದರೂ ಹಿಂದಿನ ಘಟನೆಗಳು ಸ್ಮೃತಿಯಲ್ಲಿ ಸುಳಿದಾಡಿದಾಗ ಸುಮ್ಮನಾಗಿದ್ದ.
ಯಾಕೋ ಆಸ್ಪತ್ರೆಯಲ್ಲಿ ಅಂಕುಶ್ ಹೇಳಿದ್ದ ಮಾತುಗಳು, ಅವಳು ಡಿಪ್ರೆಷನ್ನಿಂದ ಬಳಲಿದ್ದು, ಮುಂಜಾನೆ ಅಮ್ಮನ ಮಾತುಗಳು, ಇವತ್ತು ಅವಳು ಮನೆಗೆ ಬಂದಿದ್ದು ಎಲ್ಲವೂ ನೆನೆದಾಗ ಬಿಸಿ ಹನಿಯೊಂದು ಕಣ್ಣಿನಿಂದ ಜಾರಿ ಎದೆ ಮೇಲೆ ಹರಿದಾಗ ಅದರೊಳಗೆ ಬೆಚ್ಚನೆಯ ಕುಳಿತಿದ್ದವಳ ನೆನಪುಗಳು ಸಹ ಹಿತವಾಗಿ ಕಂಪಿಸಿ ನೋವಿನಲ್ಲಿಯೂ ಪುಟ್ಟ ನಗು ಅರಳಿತು ಅವನ ವದನದಲ್ಲಿ. ರಾತ್ರಿ ಪೂರ್ತಿ ಮಗಳ ಮಾತುಗಳನ್ನು ಮೆಲುಕು ಹಾಕಿದಾಗ ರಂಗನಾಥ್ರವರಿಗೆ ಅವಳು ಹೇಳಿದ್ದು ಸಹ ಸರಿ ಎನಿಸಿತು. ಬಾಲ್ಯದಿಂದ ಏನೇ ಮಾಡಿದರೂ ಅದಕ್ಕೆ ಪ್ರೋತ್ಸಾಹಿಸಿದವರು ನಾವು. ತಪ್ಪು ಮಾಡಿ ಬಂದು ನಿಂತಾಗ ತಿದ್ದಿ ಬುದ್ಧಿ ಹೇಳುವುದು ಬಿಟ್ಟು ಅವಳನ್ನು ದೂರ ಮಾಡಿ ಒಂಟಿಯನ್ನಾಗಿಸಿದ್ದೀವಿ. ಮತ್ತೆ ಆ ರೀತಿ ಆಗಬಾರದು ಎಂದು ನಿರ್ಧರಿಸಿದ್ದರು. ನೇಸರ ಕಿರಣಗಳು ಭೂಮಿಯನ್ನು ಸ್ಪರ್ಶಿಸಿದೊಡನೆ ಮಗಳನ್ನು ಕಾಣಲು ಅವಳ ಕೋಣೆಯತ್ತ ಹೆಜ್ಜೆ ಹಾಕಿದ್ದರು. ಬಾಗಿಲು ಮುಚ್ಚಿತ್ತು. ಎರಡು ಮೂರು ಬಾರಿ ಕರೆದರೂ ಪ್ರತಿಕ್ರಿಯೆ ಬರಲಿಲ್ಲ. ಮಲಗಿರಬಹುದು ಎಂದುಕೊಂಡರು. ಆದರೂ ಮನಸ್ಸು ತಳಮಳಿಸಿದಾಗ ತಾಳಲಾಗದೆ ಅಂಕುಶ್ನನ್ನು ಕರೆಸಿ ಬಾಗಿಲು ಹೊಡೆಸಿದ್ದರು. ಪ್ರಜ್ಞೆ ಇರದೆ ಹಾಸಿಗೆ ಮೇಲೆ ಮಲಗಿದ್ದ ಮಗಳನ್ನು ನೋಡಿ ಗಾಬರಿಗೊಂಡು ಕೆನ್ನೆ ತಟ್ಟಿ ಎಚ್ಚರಗೊಳಿಸಲು ಪ್ರಯತ್ನಿಸಿದ್ದರು. ಮೈ ಕೆಂಡದಂತೆ ಸುಡುತ್ತಿತ್ತು. ತಡಮಾಡದೆ ಆಸ್ಪತ್ರೆಗೆ ಕರೆದೊಯ್ಯಲು ತಡಬಡಾಯಿಸಿ ಮಗನನ್ನು ಕರೆದುಕೊಂಡು ಕಾರೇರಿದ್ದರು. ಪಾವನಿರವರ ಕಾಲುಗಳು ಮಾತ್ರ ವಿಜಯ್ ಮನೆ ಕಡೆಗೆ ಪಯಣ ಬೆಳೆಸಿದ್ದವು. ಸರಿಯಾಗಿ ಬೆಳಕು ಹರಿಯುವ ಮುಂಚೆ ಮನೆ ಬಾಗಿಲಲ್ಲಿ ಉಪಸ್ಥಿತಿಯಾದ ಪಾವನಿರವರನ್ನು ಕಂಡು ಗಾಬರಿಯಾದ ಸರೋಜಿನಿ ಮಗನನ್ನು ಕರೆದರು. ಮಗಳ ಪರಿಸ್ಥಿತಿ ವಿವರಿಸಿ ತಾಯಿ ಮಗನ ಬಳಿ ಕೈ ಜೋಡಿಸಿ ನಿಂತು ಬಿಟ್ಟರು ಪಾವನಿ. ವಿಜಯ್ ಅಮ್ಮನನ್ನು ಅನುಮೋದಿಸಿದ್ದ. ಮಕ್ಕಳ ಬಗ್ಗೆ ತಾಯಿಗೆ ಗೊತ್ತಿಲ್ವಾ ಎನ್ನುವಂತೆ ಆರಾಧ್ಯಾಳಿಗಾಗಿ ಇನ್ನೂ ಅವನೆದೆಯಲ್ಲಿ ಸೂಕ್ತ ಸಾಗರದಂತೆ ಅರಿಯುವ ಒಲವಿನ ಅಂದಾಜಿದೆ ಸರೋಜಿನಿರವರಿಗೆ. ಪುನಃ ಆ ಪ್ರೇಮಕ್ಕೆ ಧಕ್ಕೆಯಾದರೆ ಎನ್ನುವ ಭಯವೇ ಅವನನ್ನು ಅವಳಿಂದ ದೂರ ಉಳಿಯುವಂತೆ ಮಾಡಿದೆ ಎನ್ನುವುದು ಸಹ ಅವರ ಸೂಕ್ಷ್ಮ ಬುದ್ಧಿಗೆ ಅರಿವಿದೆ. ಸ್ವಚ್ಛ ಪ್ರೀತಿಗೆ ಎಂದಿಗೂ ಸೋಲಿಲ್ಲ ಎನ್ನುವ ಅಚಲ ಭರವಸೆಯೊಂದಿಗೆ ಮಗನಿಗೆ ಪಾವನಿರೊಡನೆ ಹೋಗಲು ಅನುಮತಿ ಇಟ್ಟರು. ಒಂದು ದಿನದ ಆಸ್ಪತ್ರೆ ವಾಸದ ನಂತರ ಮಗಳನ್ನು ಮನೆಗೆ ಕರೆದು ತಂದರು. ಇದೀಗ ವಿಜಯ್ ಅವಶ್ಯಕತೆ ಅನಿವಾರ್ಯ ಎರಡೂ ಇತ್ತು ಅವರಿಗೆ. ಒಂದೆಡೆ ಸಂತೋಷವಾದರೆ ಇನ್ನೊಂದೆಡೆ ಮುಂದೇನು ಎನ್ನುವ ಭಯದಿಂದಲೇ ವಿಜಯ್ನನ್ನು ಬರಮಾಡಿಕೊಂಡರು ರಂಗನಾಥ್. ಮೆಲ್ಲನೆ ಕಣ್ತೆರೆದಾಗ ಮುಂದೆ ವಿಜಯ್ ನಿಂತಿದ್ದ. ನಿಜಾನ ಭ್ರಮೆಯ ಎಂದು ಅವನನ್ನೇ ನೋಡುತ್ತಿದ್ದಳು ಆರಾಧ್ಯ. ಮಗಳು ಎಚ್ಚರಗೊಂಡಿದ್ದು ತಿಳಿದು ರಂಗನಾಥ್ ಮತ್ತು ಪಾವನಿರವರು ಹಾಜರಾದರು. ಅವರು ಆಗಮಿಸಿದಾಗ ನಿಧಾನಕ್ಕೆ ಎದ್ದು ಹಾಸಿಗೆಗೆ ಒರಗಿ ಕುಳಿತಳು. ಪುಟ, ಈಗ ಹೇಗಿದೆ ಅಮ್ಮ? ಮಗಳ ತಲೆ ನಿವರಿಸಿದ್ದರು. ಈಗ ಪರವಾಗಿಲ್ಲ ಅಪ್ಪ. ಸುತ್ತಲೂ ನಿಂತಿರುವವರನ್ನು ಒಮ್ಮೆ ಕಣ್ಣಾಡಿಸಿದ್ದಳು. ಯಾರಲ್ಲಿಯೂ ಯಾವ ರೀತಿ ಬದಲಾವಣೆಗಳೂ ಇಲ್ಲ.
ವಿಜಯ್ ಬಂದಿರುವ ವಿಷಯ ಎಲ್ಲರಿಗೂ ಗೊತ್ತಿದೆನಾ? ಯಾಕೆ ಯಾರೂ ಏನೂ ಹೇಳ್ತಾ ಇಲ್ಲ? ಅವಳ ಯೋಚನೆಗಳು ಆ ದಿಕ್ಕಿನಲ್ಲಿ ಸಾಗುತ್ತಿದ್ದವು. ಬೇಗ ಹುಷಾರಾಗು ಪುಟ್ಟ, ನಿನ್ನನ್ನು ಹೀಗೆ ನೋಡಲು ನನ್ನಿಂದ ಆಗ್ತಾ ಇಲ್ಲ. ರಂಗನಾಥ್ರವರ ಆರ್ದ್ರವಾದ ಧ್ವನಿ ಎಚ್ಚರಿಸಿದಾಗ ವಾಸ್ತವಕ್ಕೆ ಮರಳಿದ್ದ ಆರಾಧ್ಯ ಸರಿಯಪ್ಪ ಎಂದು ತಲೆಯಾಡಿಸಿ ಆ ಸುಸ್ತಿನಲ್ಲಿಯೂ ಪುಟ್ಟನಗೆ ಚೆಲ್ಲಿದಳು. ಎರಡು ದಿನದಿಂದ ಅಂಕುಶ್ ಏನೋ ಆಫೀಸ್ನಲ್ಲಿ ಚೂರು ಸಮಸ್ಯೆ ಅಂತ ಹೇಳ್ತಾ ಇದ್ದ. ನಾನೋಗಿ ಸ್ವಲ್ಪ ವಿಚಾರಿಸಿ ಬರುತ್ತೀನಿ. ಕನ್ನಡಕ ಸರಿಪಡಿಸಿಕೊಂಡು ಅಲ್ಲಿಂದ ಸರಿದು ಹೋದರು ರಂಗನಾಥ್. ಅವರ ಹಿಂದೇನೆ ಪಾವನಿರವರು, ಇರು ಪುಟ್ಟ, ನಾನು ನಿನಗೆ ತಿಂಡಿ ತರುತ್ತೀನಿ ಎಂದು ಹೊರಟರು. ಈಗ ಕೋಣೆಯಲ್ಲಿ ಉಳಿದಿದ್ದು ವಿಜಯ್ ಮತ್ತು ಆರಾಧ್ಯ ಇಬ್ಬರೇ. ದೂರಾದಾಗ ವಿರಹ ವೇದನೆ ಸುಡುವ ಮರುಭೂಮಿಯಂತೆ ಆದರೆ ಸನಿಹದಲ್ಲಿ ಮಾತುಗಳೆಲ್ಲವೂ ಗಂಟಲಿನ ಅಡಿಯಲ್ಲಿ ಮುಷ್ಕರ ಹೂಡಿಬಿಡುತ್ತದೆ. ನೀನು ಕೇಳುವ ಕ್ಷಮೆಯಲ್ಲಿ ಕೊಂಚವಾದರೂ ಪ್ರಾಮಾಣಿಕತೆ ಇದ್ದರೆ ಇನ್ನೆಂದೂ ನನ್ನ ಜೀವನಕ್ಕೆ ಬರಬೇಡ ಎಂದವ ಹೀಗೆ ಎದುರಿದ್ದರೆ ಅವಳು ಏನು ಮಾಡಿಯಾಳು? ಅವನ ಇಡೀ ಒಲವಿಗಾಗಿ ಪರಿತಪಿಸುವ ಜೀವ ಅದು. ಬಿಗಿದಪ್ಪಿಕೊಳ್ಳಬೇಕಾ ಬಿಕ್ಕಳಿಸಬೇಕಾ ತಿಳಿಯದು ಅವಳಿಗೆ. ಎಲ್ಲವೂ ಅಯೋಮಯ. ಹೇಳಬೇಕೆಂದರೆ ಇಬ್ಬರೂ ಒಂದೇ ದೋಣಿಯ ಪಯಣಿಗರು. ಮೌನವೇ ಹಿಂಸೆ, ಮೌನವೇ ಹಿತ. ಪಾವನಿರವರ ಬೇಡಿಕೆಗೆ ಹೂಗುಟ್ಟಿ ವಿಜಯ್ ಹೊರಟೇನೋ ಬಂದಿದ್ದ. ಅದಾಗಲೇ ಒಂದು ಬಾರಿ ಅರಳಿದ ಪ್ರೇಮ ಪುಷ್ಪವನ್ನು ಅವಳ ಕೈಯಾರೆ ಉಸುಕಿ ಹಾಕಿದ್ದಾಳೆ. ಬಂಜರು ಭೂಮಿಯಂತೆ ಇದ್ದ ಹೃದಯದಲ್ಲಿ ಈಗ ಮತ್ತೊಮ್ಮೆ ಹೊಸದಾಗಿ ಚಿಗುರುತ್ತಿರುವ ಒಲವು ಮೊಗ್ಗುಗಳನ್ನು ಚಿವುಟಿದರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ಅವನಿಗೆ ಇಲ್ಲ. ಇಬ್ಬರಿಗೂ ನಯನಗಳಲ್ಲಿ ಅವಿತಿರುವ ಅನುರಾಗ ಹುಡುಕುವ ಹಂಬಲ, ಆದರೆ ನೋಟ ಸಮ್ಮಿಲನಕ್ಕೆ ಸಿದ್ಧವಿಲ್ಲ. ಕಿಟಕಿಯ ಹೊರಗಡೆ ಮುಖ ಮಾಡಿದ್ದರೂ ಅವನ ಗಮನವೆಲ್ಲ ಇಲ್ಲೇ ಇತ್ತು. ಮೈಪೂರ ಜಡುಗಟ್ಟಿದಂತೆ ಭಾಸವಾಯಿತು. ಮುಖದ ಮೇಲೆ ಒಂಚೂರು ತಣ್ಣೀರೆರಚಿದ್ದರೆ ಆಯನಿಸಬಹುದು ಎಂದು ಮಂಚದ ಮೇಲೆಯಿಂದ ಕೆಳಗಿಳಿಯಲು ಒಂದು ಹೆಜ್ಜೆ ಮುಂದೆ ಇಟ್ಟಳು ಅಷ್ಟೇ. ನಿಶಕ್ತ ಆವರಿಸಿ ವಾಲಾಡಿ ಇನ್ನೇನು ಬೀಳಬೇಕು. ಅವಳ ಚಲನಾವಲನಗಳನ್ನು ಹೋರೆಗಣ್ಣಿನಲ್ಲಿ ಗಮನಿಸುತ್ತಾ ಇದ್ದ ವಿಜಯ್ ಓಡಿ ಬಂದು ತೋಳಿನಲ್ಲಿ ಭದ್ರಪಡಿಸಿದ್ದ. ಆ ಕ್ಷಣ ಹಾಗೆ ಇದ್ದು ಬಿಡಬಾರದ ಎಂದೆನಿಸಿತ್ತು. ತಲೆ ಎತ್ತಿ ಅವನ ಕಂಗಳಲ್ಲಿ ನೋಡಲಾಗಲಿಲ್ಲ. ಅವನಿಂದ ಕೊಸರಿಕೊಂಡು ಸರಿಯಾಗಿ ನಿಂತವಳು ಮತ್ತೆ ಒಂದು ಹೆಜ್ಜೆ ಇಟ್ಟಳು. ನಾನು ಇಲ್ಲೇ ಇದ್ದೇನೆ ಅಲ್ವಾ, ಏನಾದರೂ ಬೇಕಾದರೂ ಹೇಳು. ಅವನೇ ಮುಂದಾಗಿ ಬಾತ್ರೂಮ್ ಹೊರಗೆ ಕರೆದುಕೊಂಡು ಹೋದ. ಒಳಹೊಕ್ಕು ಬಾಗಿಲು ಜಡಿದಿದ್ದವಳು ಮನಸ ಇಚ್ಛೆ ಅತ್ತಳು.
ಜೀವದ ಕೊನೆಯವರೆಗೆ ಈ ರೀತಿ ಕಾಳಜಿ ನನಗೆ ಬೇಕು. ಅದನ್ನು ಕೇಳಿ ಪಡೆದುಕೊಳ್ಳುವ ಯೋಗ್ಯತೆ ನನಗೆ ಇದೇನಾ? ನಿನ್ನ ಪ್ರೀತಿ ಮರೀಚಿಕೆಯಾಗಿರುವ ಮತ್ತೆ ಮತ್ತೆ ಅದನ್ನು ಬಯಸುವ ತಪ್ಪು ಮಾಡಬಾರದು. ಗಟ್ಟಿ ನಿರ್ಧಾರವೊಂದು ಮಾಡಿ ಮುಖ ತೊಳೆದುಕೊಂಡು ಹೊರಬಂದಳು. ಅಲ್ಲೇ ನಿಂತಿದ್ದವ ಮತ್ತೆ ಅವಳ ಕೈ ಹಿಡಿದು ಮಂಚದವರೆಗೆ ಕರೆದುಕೊಂಡು ಬಂದ. ಏನೋ ಹೇಳಲು ಬಾಯಿ ತೆರೆಯುವ ಮುನ್ನವೇ ಪಾವನಿರವರು ತಟ್ಟೆಯಲ್ಲಿ ಎರಡು ಇಡ್ಲಿ ಜೊತೆ ತಿಳಿಸಾರು ತಂದು ಮಗಳ ಮುಂದೆ ಇಟ್ಟರು. ಪುಟ್ಟ, ನಿನ್ನೆಯಿಂದ ಏನೂ ತಿಂದಿಲ್ಲ, ಇದನ್ನಾದರೂ ತಿನ್ನು, ಇನ್ನೂ ಮಾತ್ರೆ ತಗೋಬೇಕಲ್ಲ, ಕಾಳಜಿಯಿಂದ ನುಡಿದಿದ್ದರು. ಹೊಟ್ಟೆ ಚುರುಗುಟ್ಟುತ್ತಿದ್ದರು. ನನಗೆ ಹಸಿವಿಲ್ಲ ಅಮ್ಮ, ಪಕ್ಕದಲ್ಲೇ ನಿಂತಿದ್ದ ವಿಜಯ್ ಕಡೆಗೆ ದೃಷ್ಟಿ ಮಿಲಾಯಿಸದೆ ಹೇಳಿದ್ದಳು. ಪುಟ್ಟ, ಹೀಗೆ ಹೇಳಿದರೆ ಹೇಗೆ? ಸ್ವಲ್ಪನಾದರೂ ತಿನ್ನು ಪ್ಲೀಸ್ ಅಮ್ಮ, ನನಗೆ ಬೇಡ. ತಡೆ ಹಿಡಿದಿಟ್ಟ ಕಣ್ಣೀರ ಬಿಂದು ಅನಾಯಾಸವಾಗಿ ಜಾರಿತು. ಒತ್ತಾಯ ಮಾಡಲು ಇಚ್ಛಿಸಲಿಲ್ಲ. ಈಗ ಅವರ ನೋಟ ತಿರುಗಿದ್ದು ವಿಜಯ್ ಕಡೆಗೆ. ಕಣ್ಣಲ್ಲೇ ಏನೋ ಸನ್ನೆ ಮಾಡಿದ್ದ. ತಟ್ಟೆ ಅವನ ಕೈಗಿಟ್ಟು ನಡೆದರು. ಮಂಚದ ಪಕ್ಕದಲ್ಲಿ ಒಂದು ಚೇರ್ ಎಳೆದು ಹಾಕಿ ಅವಳ ಪಕ್ಕವೇ ಕುಳಿತ. ತುತ್ತು ಮಾಡಿ ತಿನ್ನಿಸಲು ಹೋದಾಗ ತಡೆದಳು. ನನಗೆ ಬೇಡ, ಇಳಿ ಧ್ವನಿಯಲ್ಲಿ ಉಸಿರಿದ್ದಳು. ಹ್ಮ್ ಹ್ಮ್ ಅವನು ಬಾಯಿ ಮುಂದೆ ತೆಗೆದುಕೊಂಡು ಹೋದ. ಕೈ ಹಿಂತೆಗೆದುಕೊಳ್ಳಲಿಲ್ಲ. ಪ್ಲೀಸ್ ವಿಜಯ್, ನನಗೆ ಬೇಡ. ಕಂಗಳ ಕೊಳ ತುಂಬಿತ್ತು. ಯಾಕೆ? ತಣ್ಣಗೆ ಕೇಳಿದ್ದ. ಹಸಿವಿಲ್ಲ. ಎತ್ತಲೋ ಇತ್ತು ಅವಳ ನೋಟ. ಸುಳ್ಳು ಹೇಳ್ತಾ ಇದ್ದೀಯಾ? ಆವಾಗಲೂ ಈವಾಗಲೂ ನೀನು ನನ್ನನ್ನು ಪ್ರೀತಿಸಲೇ ಇಲ್ಲ ಅಂತ ಆವತ್ತು, ಹಸಿವಿಲ್ಲ ಅಂತ ಇವತ್ತು. ನೀನು ಹೇಳಿದ್ದು ಎರಡೂ ಸಹ ಶುದ್ಧ ಸುಳ್ಳು. ಅವನ ಧ್ವನಿಯಲ್ಲಿ ಯಾವುದೇ ಏರಿಳಿತವಿಲ್ಲ. ಹೌದು, ಸುಳ್ಳು ಹೇಳ್ತಾ ಇದ್ದೀನಿ. ನೀನೊಂದು ಸತ್ಯ ಹೇಳು. ನನ್ನ ತಂದೆ ಅಂತೂ ಬಂದಿರುವುದಿಲ್ಲ. ನನ್ನ ತಾಯಿ ಇಲ್ಲ ಅಂಕುಶ್ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಬಂದು ನಿನ್ನ ಕಾಲಿಗೆ ಬಿದ್ದಿರುತ್ತಾರೆ. ಅದಕ್ಕೆ ನೀನಿಲ್ಲಿ ನನಗೆ ಸಿಂಪತಿ ತೋರಿಸ್ತಾ ಇದ್ದೀಯಾ? ನಾನು ನಿನ್ನ ಹಿಂದೆ ಮುಂದೆ ಅಲೆದಿದ್ದು ನಿನ್ನ ಕ್ಷಮೆಗಾಗಿ, ನಿನ್ನ ಪ್ರೀತಿಗಾಗಿ ಹೊರತು ಈ ಸಿಂಪತಿಗಾಗಿ ಅಲ್ಲ. ಪಟಪಟನೆ ಹನಿಗಳು ಉದುರಿದ್ದವು. ಯಾರೋ ಬೇಡಿದ ಮಾತ್ರ ಬಂದು ನನ್ನ ಮೇಲೆ ದಯೆ ತೋರಿ ದೊಡ್ಡ ಉಪಕಾರ ಮಾಡ್ತಾ ಇದ್ದೀಯಾ ಹೊರತು ನಿನಗೆ ಇಲ್ಲಿಂದ ಅನಿಸಲಿಲ್ಲ ಅಲ್ವಾ? ಅವನ ಎದೆಯ ಮೇಲೆ ತನ್ನ ಕೈ ಇಟ್ಟು ಹೇಳಿದ್ದಳು. ನಾನೇನು ನಿನ್ನ ಮೇಲೆ ಕರುಣೆ ತೋರಿಸ್ತಾ ಇಲ್ಲ. ಮತ್ತೆ ಕತೆ ಹೇಳ್ತಾ ಇದ್ದೀನಾ? ಮತ್ತೆ ಮತ್ತೆ ಅಂತ ಕೇಳ್ತಾ ಕೂರಲು ಬಾ, ಸುಮ್ಮನೆ ತಿಂಡಿ ಮಾಡು. ಹೆಬ್ಬೆರಳಿನಿಂದ ಅವಳ ಕಣ್ಣ ಹನಿಗಳನ್ನು ತೊಡೆದು ಹೇಳಿದ್ದೆನು. ಬೇಡ. ಮತ್ತವಳದ್ದು ಅದೇ ವರಸೆ. ಕಬ್ಬಿಣ ಕಾದಾಗಲೇ ಬಡಿಯಬೇಕು. ಅವನ ತಲೆಯಲ್ಲಿ ಉಪಾಯವೊಂದು ಹೊಳೆಯಿತು. ಸರಿ ಬೇಡ್ವಾ? ಅವಳ ಎದುರಿಗೆ ಕೂತು ತಟ್ಟೆಯಲ್ಲಿ ಇದ್ದ ಇಡ್ಲಿಗಳನ್ನು ಹೊಟ್ಟೆಗಿಳಿಸಿ ನೀರು ಕುಡಿದ.
ಅವನ ನಡೆಯನ್ನು ನೋಡಿದವಳಿಗೆ ಕಾಲೇಜಿನಲ್ಲಿದ್ದ ವಿಜಯ್ ನೆನಪಾಗಿದ್ದ. ಸರಳ ವಿಧೇಯ ಹಾಗೆ ಒಂದಿಷ್ಟು ತುಂಟ. ಸುಮಾರು ದಿನಗಳ ನಂತರ ಮಹಾಮೌನಿಯಾಗಿದ್ದ ವಿಜಯ್ ಹಳೆಯ ರೀತಿ ಕಂಡ. ತಟ್ಟೆ ಸಿಂಕ್ನಲ್ಲಿ ಇಡಲು ಕಿಚನ್ಗೆ ಹೋಗಿ ಬಂದು ನೋಡುವಾಗ ಮುಸುಕೊತ್ತು ಮಲಗಿದ್ದಳು ಆರಾಧ್ಯ. ಮಾತ್ರೆಗಳ ಮಂಪರಿಗೆ ಜೋಂಪು ಹತ್ತಿತ್ತು. ಅವಳ ಹಾಸಿಗೆ ಸರಿಪಡಿಸಿ ತನ್ನ ತಾಯಿಯೊಂದಿಗೆ ಕರೆ ಮಾತನಾಡಿದ್ದ. ಮನೆಯಲ್ಲಿ ಯಾರೂ ಇರಲಿಲ್ಲ. ರಂಗನಾಥ್ ಮತ್ತು ಅಂಕುಶ್ ಕೆಲಸದ ಮೇಲೆ ಹೋಗಿದ್ದರು. ಪಾವನಿರವರು ಅಡುಗೆ ಮನೆಯಲ್ಲಿ ವ್ಯಸ್ತವಾಗಿದ್ದರೆ ಕೆಲಸದವರು ತೋಟದಲ್ಲಿ ಇದ್ದರು. ಒಬ್ಬನೇ ಕುಳಿತು ಬೋರ್ ಎನಿಸಿದಾಗ ಕಾಲೇಜಿನ ಒಂದಷ್ಟು ವಿವರಗಳನ್ನು ಕರೆ ಮೂಲಕ ಪಡೆದುಕೊಂಡು ಟೇಬಲ್ ಮೇಲೆ ಇದ್ದ ಪುಸ್ತಕ ಕೈಗೆತ್ತಿಕೊಂಡು ಪುಟಗಳನ್ನು ತಿರುವಿ ಹಾಕುತ್ತಿದ್ದ. ಆಗಷ್ಟೇ ಒಂದು ನಿದ್ದೆ ಮುಗಿಸಿ ತುಸು ಮುಸುಕಾಡಿದ್ದಳು ಆರಾಧ್ಯ. ಅವಳು ಎದ್ದೇಳುವಾಗ ಬೇಕೆಂದೇ ಸೇಬು ಹಣ್ಣನ್ನು ನೀಟಾಗಿ ಕಟ್ ಮಾಡಿ ತಿನ್ನುತ್ತಾ ಇದ್ದ. ಎಚ್ಚರಗೊಂಡವಳು, ಹುಷಾರಿಲ್ಲದೆ ಇರುವುದು ಇವನಿಗ ನನಗ? ಒಂದು ಮಾತಿಗಾದರೂ ನಿನಗೆ ಬೇಕಾ ಅಂತ ಕೇಳ್ತಾ ಇದ್ದಾನ ನೋಡು. ಎಷ್ಟು ಹಸಿವಾಗ್ತಾ ಇದೆ. ಆಗಲೇ ತಿನ್ನಿಸಲು ಬಂದಾಗ ಬೇಡ ಅಂದೆ, ಇವಾಗ ನಾನೇ ಕೇಳಿದರೆ ಏನಾದರೂ ಒಂದು ಆಡಿಕೊಳ್ಳುತ್ತಾನೆ. ಮೊದಲೇ ಇವನ ಮೈಯೊಳಗೆ ಹಳೆಯ ವಿಜಯ್ ಬಂದಿದ್ದಾನೆ, ಏನು ಮಾಡಲಿ? ಅವನನ್ನೇ ದುರುದುರು ನೋಡುತ್ತಾ ಯೋಚಿಸುತ್ತಿದ್ದಳು. ಹಾಗೆ ನೋಡಬೇಡ, ದೃಷ್ಟಿಯಾದೀತು ಎಂದವ ಮತ್ತೆ ತಿನ್ನುವುದರಲ್ಲಿ ನಿರತ. ಮೊದಲೇ ಹೊಟ್ಟೆ ಚುರುಗುಟ್ಟುತ್ತಿತ್ತು, ಈಗ ಮಾತ್ರೆ ತಿಂದರಿಂದ ಇನ್ನೂ ಜೋರಾಗಿ ಹಸೀತಾ ಇತ್ತು. ಅಮ್ಮನನ್ನು ಕರೆಯಲ್ಲ? ಬೇಡ, ಅವರು ಕೆಳಗೆ ಇರುತ್ತಾರೆ, ಕೇಳಿಸಲ್ಲ. ಈ ಅಂಕುಶ್ ಬೇರೆ ಎಲ್ಲಿಗೂ ಹೋಗಿದ್ದಾನೆ. ಏನು ಮಾಡಲಿ? ಇವನಿಗೆ ಕೇಳ್ತೀನಿ. ನನಗೆ ಹಸಿವಾಗ್ತಾ ಇದೆ. ಸಪ್ಪೆ ಮುಖಭಾವದಲ್ಲಿ ಅರುಹಿದ್ದಳು. ಒಂದು ತುಂಡು ಸೇಬು ಕೈಗಿಟ್ಟು ಮೆಟ್ಟಲು ಇಳಿದ. ಆರಾಧ್ಯಾಳಿಗೆ ಅಳವೇ ಬಂದಂತೆ ಆಗಿತ್ತು. ಐದು ನಿಮಿಷದಲ್ಲಿ ವಾಪಸ್ಸಾದವ ಗಂಜಿ ಮಾಡಿಕೊಂಡು ತಂದಿದ್ದ. ತಿನ್ನಿಸಿದಾಗ ಉಸಿರತ್ತದೆ ಒಳಗಿಳಿಸಿದ್ದಳು. ನೀರು ಕುಡಿಸಿ ಬಾಯಿ ಒರೆಸಿದ್ದ. ಮತ್ತೆ ಹಾಸಿಗೆ ಮೇಲೆ ಮಲಗಲು ಹೋಗುವಳನ್ನು ತಡೆದ. ಸ್ವಲ್ಪ ಹೊತ್ತು ಕೂರು, ಊಟ ಮಾಡಿದ ತಕ್ಷಣ ಮಲಗಬಾರದು ಅವನೆಂದಾಗ, ನನಗೆ ತಲೆ ತುಂಬ ಭಾರ ಆಗ್ತಾ ಇದೆ, ನನ್ನಿಂದ ಆಗಲ್ಲ. ಅವನ ತೋಳಿಗೆ ಒರಗಿಸಿಕೊಂಡು ಕುಳಿತ. ಅವರಿಬ್ಬರ ಎದೆಯಲ್ಲಿ ಸುಳಿದಾಡಿದ್ದು ಒಂದು ದೀರ್ಘವಾದ ಮೌನ. ನಂಬಿಕೆ ಎನ್ನುವುದು ಎಷ್ಟು ವಿಚಿತ್ರವಾದ ವಿಚಾರ ಅಲ್ವಾ? ಗಳಿಸಲು ವರ್ಷಗಳೇ ಬೇಕು, ಕಳೆದುಕೊಳ್ಳಲು ನಿಮಿಷಗಳು ಸಾಕು. ಇವರಿಬ್ಬರ ವಿಷಯದಲ್ಲಿ ನಂಬಿಕೆಗೆ ಬಲವಾದ ಪೆಟ್ಟು ಬಿದ್ದು ಬುಡಸಮೇತ ಅಲುಗಾಡಿತು. ಮತ್ತೆ ಗಟ್ಟಿಯಾಗಲು ಅಪಾರ ಒಲವಿನ ಅವಶ್ಯಕತೆ ಇದೆ. ಬೆವರು, ಅದರಲ್ಲಿ ಸುಸ್ತು ಬೇರೆ. ನಾನು ಸ್ನಾನ ಮಾಡಬೇಕು ಎಂದಳು. ಸರಿ ಎಂದವ ಕೆಳಗೆ ಹೋಗಿ ಪಾವನಿರವರನ್ನು ಕಳಿಸಿದ. ಗೀಸರ್ ಆನ್ ಮಾಡಿ ಅವಳಿಗೆ ಸ್ನಾನ ಮಾಡಲು ಸಹಾಯ ಮಾಡಿದ್ದರು. ಜ್ವರದ ತಾಪ ಸಂಪೂರ್ಣ ಇಳಿದಿತ್ತು, ಆದರೆ ಸ್ವಲ್ಪ ಸುಸ್ತು ಮಾತ್ರ ಹಾಗೆ ಉಳಿದಿತ್ತು.
ವಿಜಯ್ ಆರಾಧ್ಯರ ಮನೆಗೆ ಬಂದಿರುವ ಕಾರಣವೇನು? ಅವಳ ಮೇಲೆ ಪ್ರೀತಿಯೇ ಇಲ್ಲ ಅವರಮ್ಮನ ಬಲವಂತಕ್ಕೆ ಬಂದನ? ವಿಜಯ್ ಆರಾಧ್ಯಳನ್ನು ಕ್ಷಮಿಸುತ್ತಾನ? ಮತ್ತೆ ಇವರಿಬ್ಬರೂ ಒಂದಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ ಐದು ಮುಂದುವರಿಯುತ್ತದೆ. ಭಾಗ ಐದರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.